ಮೈಸೂರು ಜಿಲ್ಲೆಯ ಹುಣಸೂರು ತಾಲೂಕಿನ ಅರಸು ಪ್ರತಿಮೆ ಬಳಿ ಕರ್ನಾಟಕ ರಾಜ್ಯ ಸರ್ಕಾರಿ NPS ನೌಕರರ ಸಂಘ ತಾಲೂಕು ಘಟಕ ಹುಣಸೂರು ಇವರ ಸರ್ಕಾರಿ ನೌಕರರ ನೂತನ ಪಿಂಚಣಿ ರದ್ದತಿ ಕುರಿತು ಸರ್ಕಾರದ ಮೇಲೆ ಒತ್ತಡ ಹೇರುವ ಸಲುವಾಗಿ ಹಕ್ಕೊತ್ತಾಯ ಚಿಂತನೆ ಸಭೆಯು ಹುಣಸೂರು ನಗರದ ಅರಸು ಪ್ರತಿಮೆ ಎದುರು ನಡೆಯಿತು. ಹುಣಸೂರು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ನರಸಿಂಹ ಮಾತನಾಡಿ, ಕರ್ನಾಟಕ ರಾಜ್ಯ ಸರ್ಕಾರವು ಚುನಾವಣೆ ಸಂದರ್ಭದಲ್ಲಿ ಕೊಟ್ಟ ಭರವಸೆಯಂತೆ ಕೂಡಲೇ ನೂತನ ಪಿಂಚಣಿ ಯೋಜನೆ ರದ್ದುಗೊಳಿಸಿ ಹಳೆ ಪಿಂಚಣಿ ಜಾರಿಗೊಳಿಸಲು ಒತ್ತಾಯಿಸಿದರು. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಗೋವಿಂದೇಗೌಡ ಮಾತನಾಡಿ, ಆರನೇ ಗ್ಯಾರಂಟಿಯಾಗಿ ಹಳೆ ಪಿಂಚಣಿ ಯೋಜನೆ ಜಾರಿಗೊಳಿಸಲು ರಾಜ್ಯ ಸರ್ಕಾರ ಒತ್ತಡ ತೆಗೆದುಕೊಳ್ಳಬೇಕು ಎಂದರು. ಕರ್ನಾಟಕ ರಾಜ್ಯ ಸರ್ಕಾರಿ NPS ನೌಕರರ ಸಂಘದ ಜಿಲ್ಲಾಧ್ಯಕ್ಷ ಮಂಜುನಾಥ್ ಎಸ್ಆರ್ ಮಾತನಾಡಿ, ಕರ್ನಾಟಕ ರಾಜ್ಯ ಸರ್ಕಾರಿ NPS ನೌಕರರ ಸಂಘ ತನ್ನ ಹೋರಾಟದಿಂದ ಹಿಂದೆ ಸರಿಯದೆ ಹಳೆ ಪಿಂಚಣಿ ಯೋಜನೆ ಜಾರಿಯಾಗುವವರೆಗೂ ಹೋರಾಟ ಜೀವಂತವಾಗಿ ಇಡುವುದು ಹಾಗೂ ಸರ್ಕಾರ ನಮ್ಮ ಪರವಾಗಿ ತೆಗೆದುಕೊಂಡ ತೀರ್ಮಾನಗಳನ್ನ ನೌಕರರಿಗೆ ಮನವರಿಕೆ ಮಾಡಿಕೊಡಲು ಈ ವಿನೂತನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದರು.
ಪರಿಣಾಮಕಾರಿಯಾದಂತಹ ಹೋರಾಟಗಳನ್ನ ಮಾಡಿದಂಥದ್ದು ವೋಟ್ ಫಾರ್ OPS ಅನ್ನುವಂಥ ಅಭಿಯಾನದ ಮೂಲಕ ನಾವು ಒಂದು ಅಭಿಯಾನವನ್ನ ಮಾಡಿಕೊಂಡು ಆ ಅಭಿಯಾನದ ಮೂಲಕ ಒಂದು ಸರ್ಕಾರ ಸ್ಪಷ್ಟವಾದಂತಹ ಭರವಸೆಯನ್ನ ಕೊಡುವಂತಹ ನಿಟ್ಟಿನಲ್ಲಿ ಎಲ್ಲಾ ಹೋರಾಟಗಳನ್ನ ಮಾಡ್ಕೊಂಡು ಬಂದಿದ್ದೇವೆ. ಆ ಒಂದು ನಿಟ್ಟಿನಲ್ಲಿ ರಾಜ್ಯ ಸಂಘ ಏನು ಒತ್ತಡಗಳನ್ನ ಹಾಕ್ತಾ ಇದೆ, ಹಲವಾರು ಸಚಿವ ಸಂಪುಟ ಸಭೆಗಳಲ್ಲಿ NPS ಅನ್ನ ರದ್ದು ಮಾಡುವಂತಹ ನಿರ್ಧಾರವನ್ನ ಕೈಗೊಳ್ಳುವಂತಹ ಕುರಿತು ಹಲವಾರು ಒತ್ತಡಗಳನ್ನ ರಾಜ್ಯ ಸಂಘ ಹಾಗೂ ಜಿಲ್ಲಾ ಸಂಘ ಹಾಗೂ ತಾಲೂಕು ಘಟಕಗಳು ಮಾಡ್ಕೊಂತ ಬಂದಿವೆ. ಅದೇ ರೀತಿ ರಾಜ್ಯ ಸರ್ಕಾರ ಜಾರಿಗೆ ತರುವಂತಹ ಒಂದು ಆಲೋಚನೆ ಸರ್ಕಾರದ ಸರ್ಕಾರದ ಮುಂದೆ ಇಲ್ಲ ಪ್ರಸ್ತಾಪ ಅನ್ನುವಂಥ ವಿಚಾರಗಳನ್ನ ಹೇಳ್ತಾ ಬರ್ತಿತ್ತು. ಆದ್ರೆ ನಾವು ಈಗ ಯಾವ ಬೆಳವಣಿಗೆ ಆಗ್ತಾ ಇದೀವಿ ಅಂತ ಹೇಳಿದ್ರೆ, ನಾವು 5 ಗ್ಯಾರಂಟಿಯ ಯೋಜನೆಗಳ ನಂತರ 6ನೇ ಗ್ಯಾರಂಟಿಯಾಗಿ OPS ಅನ್ನ ಜಾರಿ ಮಾಡುವಂತ ನಿರ್ಧಾರವನ್ನ ಕೈಗೊಳ್ಳಿದ್ದೇವೆ.
ಒಂದು ನ್ಯಾಯಯುತವಾದಂಥ ಒಂದು ಅರ್ಥಪೂರ್ಣ ದೀರ್ಘಕಾಲಿಕ ಹೋರಾಟ ಒಂದು ತಾರ್ಕಿಕ ಅಂತ್ಯವನ್ನ ಕಾಣ್ತಾ ಇದೆ ಅಂತ ಅಂದ್ರೆ ತಪ್ಪಾಗಲಾರದು. ಬಹುಶಃ ಭಾರತ ದೇಶದಲ್ಲಿ 5 ರಾಜ್ಯಗಳಲ್ಲಿ ಈಗಾಗಲೇ NPS ಅನ್ನು ರದ್ದುಪಡಿಸಿ OPS ಅನ್ನ ಜಾರಿ ತಂದಂತ ಸಂದರ್ಭದಲ್ಲಿ NPS ರಾಜ್ಯಾಧ್ಯಕ್ಷರಾದಂತ ಶಾಂತಾರಾಮ್ರವ್ರು ಏನಿದ್ದಾರೆ, ಅವರ ಬದ್ಧತೆ, ಈ ಹೋರಾಟ ಕುರಿತಂತೆ ಇರ್ತಕ್ಕಂಥ ಬದ್ಧತೆ, ಕಾಳಜಿ, ಕಳಕಳಿ ದೇಶದ ಆ ಪ್ರಮುಖ 5 ರಾಜ್ಯಗಳಲ್ಲಿ ಅವ್ರು ತೆರಳಿ ಅಲ್ಲಿ ಆಗಿರ್ತಕ್ಕಂಥ ಬೆಳವಣಿಗೆಗಳನ್ನ ಸೂಕ್ಷ್ಮವಾಗಿ ಅವಲೋಕನ ಮಾಡಿ ಸರ್ಕಾರದ ಮಟ್ಟದಲ್ಲಿ ಗಮನ ಸೆಳೆಯುವಂತ ನಿಟ್ಟಿನಲ್ಲಿ ಒಂದು ಸಂಘಟನೆಯನ್ನು ಹುಟ್ಟುಹಾಕಿ ಎಲ್ಲ ಸ್ನೇಹಿತರಿಗೆ ಅವ್ರಿಗೆ ಶಕ್ತಿ ತುಂಬತಕ್ಕಂಥ ಕೆಲಸವನ್ನ, ಹೋರಾಟಕ್ಕೆ ಶಕ್ತಿ ತುಂಬತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ಈಗ ಸರ್ಕಾರ, ಈ ಒಂದು ಹೊಸ ಸರ್ಕಾರ ಒಂದು ರಚನೆ ಆಗಕ್ಕಿಂತ ಮುಂಚೆ ಚುನಾವಣೆ ಹಂತದಲ್ಲಿ ವೋಟ್ ಫಾರ್ OPS ಅಂತಕ್ಕಂಥ ಅತ್ಯಂತ ಪರಿಣಾಮಕಾರಿ ಹೋರಾಟವನ್ನ ಈ ರಾಜ್ಯದಲ್ಲಿ ಹುಟ್ಟಾಕಿ ಅದ್ರ ಮೂಲಕ ಮುಂದೆ ಬರ್ತಕ್ಕಂಥ ಸರ್ಕಾರ ಸಂದರ್ಭದಲ್ಲಿ ನಿರ್ಣಾಯಕ ಪಾತ್ರವನ್ನ ಸರ್ಕಾರಿ ನೌಕರರು, NPS ಸರ್ಕಾರಿ ನೌಕರರು ವಹಿಸಿದ್ರು ಅನ್ನೋದನ್ನ ಈ ರಾಜ್ಯಕ್ಕೆ ತೋರ್ಪಡ್ತಕ್ಕಂಥ ಕೆಲಸವನ್ನ ಮಾಡಿದ್ರು. ಅದರ ಪರಿಣಾಮವಾಗಿ ಒಂದು ರೂಲಿಂಗ್ ಬಂದಂತ ಸರ್ಕಾರ ತಮ್ಮ ಆದ್ಯತೆಗಳ ಒಂದು ಪಟ್ಟಿ ಒಳಗಡೆ 5 ಗ್ಯಾರಂಟಿಗಳ ನಂತರ ಅದರ ಪ್ರಥಮ ಆದ್ಯತೆ ಯಾವ್ದಪ್ಪ ಅಂತ ಹೇಳಿದ್ರೆ 6ನೇ ಗ್ಯಾರಂಟಿಯಾಗಿ OPS ಜಾರಿ. ನಮ್ಮ ಕಣ್ಣಿಗೆ ರಾಗ್ತಾ ಇದೆ ಈ ವಿಚಾರ. ಸರ್ಕಾರ ನಿರಂತರವಾಗಿ ರಾಜ್ಯದ ಮುಖ್ಯಮಂತ್ರಿಗಳಿರ್ಬೋದು, ಉಪಮುಖ್ಯಮಂತ್ರಿಗಳಿರ್ಬೋದು, ಸಂಘದ ಸದಸ್ಯರ ಜೊತೆ ಸೌಹಾರ್ದಯುತವಾದಂತ ಸಾಮರಸ್ಯಯುತವಾದಂತ ಒಂದು ಸಂಬಂಧವನ್ನ ಇಟ್ಕೊಂಡಿದೆ.
ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ನರಸಿಂಹ ಹಾಗೂ ಹುಣಸೂರು ತಾಲೂಕು ಘಟಕದ ಪದಾಧಿಕಾರಿಗಳು ಹಾಜರಿದ್ದರು.